ಗ್ರಂಥ ಪೂಜೆ ಪಟೇಲ್ ಸರ್ ಇವರು.
ಜಯ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮಿಯ ತನುಜಾತೆ, ಶಂಕರನ ಮನುಷ್ಯ ವಿದ್ಯಾರಣ್ಯ, ಬಸವೇಶ್ವರ ಮಾತ್ಪರ ದಿವ್ಯಾರಣ್ಯ, ರನ್ನ ಷಡಾಕ್ಷರಿ ಪೊನ್ನ, ಪಂಪನ ಪುನಿಪತಿ ಜನ್ನ, ಗಿರೆಗಳ ಪುಣ್ಯಾರಾಮ ಹೊಯ್ಸಳರ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆ.
ದಂಪತಿಗಳು ಸೌ ಮತ್ತು ಶ್ರೀ ತಾತ್ಯಾಸಾಹೇಬ್ ಶಾಂತಿನಾಥ್ ಚೌಗಲೆ, ಅಭಿಯಂತರರು, ಬೇಡಕಿಹಾಳ್. ಉದಯವಾಯಿತು ನಮ್ಮ ಕನ್ನಡ ಚಲುವ ಕನ್ನಡ ನಾಡು. ಧನ್ಯ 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 ಕನ್ನಡಾಂಬೆ ಜಯವಾಗಲಿ. ಕನ್ನಡ ಚಾಲನೆ ನೀಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಈ ದೊಡ್ಡ ಸಾಕ್ಷಿಯಾಗ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ. ಕನ್ನಡಾಂಬೆಗೆ ಜಯವಾಗಲಿ, ಕನ್ನಡಾಂಬೆಗೆ ಜಯವಾಗಲಿ.
ಕನ್ನಡ ಮನಸ್ಸುಗಳು. ಈಗ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು, ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಸರ್ವಾಧ್ಯಕ್ಷರಿಗೆ ಜೆಸಿಬಿ ಇಂದ ಅವರ ವಿಶೇಷವಾಗಿ ಕಣ್ತುಂಬಿ ನೋಡಿಕೊಳ್ತಕ್ಕಂಥ ಸ್ವಾಗತ ದೈವಾಶ್ರಯ ಕೊರವಿನ ಹೂಮಾಲೆ ಸನ್ಮಾನ್ಯ ಬೇಕು. ಚಿಂಗಳೆ ಸರ್ ಅವರು, ಮಾನ್ಯರಾದಂತಹ ವೀರ್ ಕುಮಾರ್ ಪಾಟೀಲ್ ಸರ್ ಅವರು ಉದ್ಘಾಟನೆಯನ್ನ ಮಾಡಿದ್ದಾರೆ. ಜನೈಕ್ಯರಾದಂತಹ ಶ್ರೀ
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಮಂಜಿಲ್ ಮಿಲೆ ಯಾ ನಾ ಮಿಲೆ, ಹರಿವಂಶ ರಾಯ್ ಬಚ್ಚನ್ ಅವರು ಬರೆದಂತ ಈ ಕವಿತೆ. ಮಂಜಿಲ್ ಮಿಲೆ ಯಾ ನಾ ಮಿಲೆ, ये तो मुकद्दर की बात है. ನಮ್ಮ
ಧನ್ಯವಾದಗಳು. ವಿದ್ಯಾದೇವತೆಗೆ ಆದಿದೇವ ಭಾವಚಿತ್ರದ ಪೂಜೆ ಗಣ್ಯಮಾನ್ಯರಿಂದ.
ನಮ್ಮ ಶಾರದಾಂಬೆ ಭಾವಚಿತ್ರ ಪೂಜೆ ಕಾರ್ಯಕ್ರಮವನ್ನ ವೇದಿಕೆಯ ಮೇಲಿನ ಗಣ್ಯಮಾನ್ಯರು ಇದ್ದಾರೆ. ದಯಮಾಡಿ ತಾಯಿ ಸರಸ್ವತಿ ಮಾತೆಯ ಫೋಟೋ ಪೂಜೆ ಕಾರ್ಯಕ್ರಮ.
ಮಿತ್ರ ಉಗುಳಿ ವೈನಿಯವರು, ಕಾಟಗ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಪದ್ಮಜ ಅಲಂಕಾರ ವೈನಿಯವರು ಹಾಗೂ ವೇದಿಕೆ ಮೇಲೆ ಇರುವಂತಹ ನಮ್ಮ ಸಂಘದ ಅಧ್ಯಕ್ಷರಂತಹ ಸಂಜಯ್ ಗೌಡೆ, ಸ್ವಯಂ ಸಂಘದ ಎದುರಿಗೂ ನಾನು ಹಾರ್ದಿಕ ಸ್ವಾಗತ ಕೊಡ್ತಾ ವೇಳೆಯಾಗಿ ಹೆಚ್ಚಿನ ಮಾತಾಡದೆ ನಾನು ವೇದಿಕೆ ಮೇಲಿರುವಂತಹ ಸನ್ಮಾನ್ಯ ಶ್ರೀ ಪ್ರಕಾಶನ ಉಕ್ಕೇರಿಗಳನ್ನು ಮರಾಠಿ ಶಾಲೆಗೆ ಒಂದು
ಅದಕ್ಕೋಸ್ಕರ ಅವರ ಸತ್ಕಾರವನ್ನ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರಿಂದ ಸತ್ಕಾರ ನೆರವೇರ್ತಾ ಇದೆ. ಚಿಂಗಳೆ ಸರ್.
ಆದಂತ ಮಾಣಿಕ್ ಚಂಗಡೆ ಸರ್ ಇವರು.
ಕೊಡಬೇಕು ಅಂತ ಹೇಳಿ ನಾನು ಎಲ್ಲರ ಪರವಾಗಿ ಕೇಳ್ಕೊತೀನಿ. ಜೊತೆಗೆ ಜೊತೆಗೆ ತಾವು ಇವತ್ತ ಕಾರ್ಯಕ್ರಮ ಸನ್ಮಾನಿಸಿ ಜಿಲ್ಲಾ ಉಸ್ತುವಾರಿ ಸತೀಶಣ್ಣ ಜಾರಕಿಹೊಳಿ ಅವರು ಬರೋರಿದ್ರು, ಅನಾವರಣ ಕಾರಣದಿಂದ ಬಂದಿಲ್ಲ. ಅವರು ಸಹ ಹೇಳಿದ್ರು ನಮಗೆ, ಏನಪ್ಪಾ ಅಂದ್ರೆ ನಾನು ಇವತ್ತು ಬಂದ್ರೆ ಎರಡು ಕೋಲಿಗಳನ್ನ ನಾವು ನಿಮ್ಗೆ ಆದೇಶವನ್ನ ಕೊಡ್ತೇನೆ ಅಂತ ಅವ್ರು ಹೇಳಿದ್ರು. ಆದ್ರೆ ಇವತ್ತು ಅವ್ರು ಬಂದಿಲ್ಲ. ಆದ್ರೆ ಅದರ ಜವಾಬ್ದಾರಿಯನ್ನು ಸನ್ಮಾನಿಸಿ ಚಿಂಗಳೆ ಸರ್ ಅವರು ತೆಗೆದುಕೊಂಡು ಮತ್ತು ವೀರಕುಮಾರ್ ಪಾಟೀಲ್ ಸರ್ ಅವರು ತೆಗೆದುಕೊಂಡು ಆ ಎರಡು ಕೋಲಿ ಅವ್ರು ಮುಂದೆ ಹೇಳಿದ್ದಾರೆ, ನಾ ಎರಡು ಕೋಲಿಗಳನ್ನು ಕೊಡುವಂತ ವ್ಯವಸ್ಥೆ ಆದೇಶ.
ಜೋರಾದ ಚಪ್ಪಾಳೆ.
ಅದಕ್ಕಾಗಿ ಆ ಎರಡು ಕೋಲಿಯನ್ನು ಕೊಡಬೇಕು. ಗಡಿನಾಡಿನಲ್ಲಿ ಕನ್ನಡವನ್ನು ಬೆಳೆಸಬೇಕು. ಈ ಕನ್ನಡ ಸಮ್ಮೇಳನ ಮಾಡಬೇಕಾದ್ರೆ ಯಾವುದೇ ಸರ್ ಸರ್ಕಾರದಿಂದ ನಮಗೆ ಸಹಾಯಧನ ಸಿಗೋದಿಲ್ಲ. ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯಮಾನ್ಯಗಳಿಂದ ವಿಶೇಷವಾಗಿ ನಮ್ಮ ಇವತ್ತಿನ ಧರ್ಮಸ್ಥಳದ ಧರ್ಮಾಧಿಕಾರಿ ಅಂತ ವೀರೇಂದ್ರ ಹೆಗ್ಗಡೆ ಅವರನ್ನು ಒಂದು ಲಕ್ಷ ರೂಪಾಯಿ, ಜೊತೆಗೆ ಸನ್ಮಾನ್ಯ ಶ್ರೀ ಗಣೇಶಣ್ಣ ಉಕ್ಕೇರಿ ಅವರನ್ನು ಒಂದು ಲಕ್ಷ ರೂಪಾಯಿ, ಸನ್ಮಾನ್ಯ ಶ್ರೀ ಉತ್ತಮಣ್ಣ ಪಾಟೀಲ್ ಹಾಗೂ ಅಣ್ಣಸವಣ್ಣ ಹೌದೆ ಅವರಿಂದ ಐವತ್ತೈವತ್ತು ಸಾವಿರ ರೂಪಾಯಿ ಹಾಗೂ ರಾಜಣ್ಣ ವಡರ್ ಹಾಗೂ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯಮಾನ್ಯರಿಂದ ಇಂಥ ಕಲೆಕ್ಷನ್ ಮಾಡಿ ನಾವು ವರ್ಷ ಪ್ರತಿ ವರ್ಷ ಕಾರ್ಯಕ್ರಮವನ್ನು ಮಾಡ್ತೇವೆ. ಅದರ ಜೊತೆಗೆ ಕನ್ನಡ ಮನಸ್ಸುಗಳು ನಮಗೆ ಸಹಕಾರ ಮಾಡ್ತಾರೆ ಅಂತ ಎಲ್ಲರಿಗೂ ನಾವು ಅವರಿವರಂತ ಎಲ್ಲರಿಗೂ ಸಹಕಾರ ಸ್ವಾಗತವನ್ನು ಮಾಡ್ತಾ, ಅದೇ ಜೊತೆ ನಾನು ಸರ್ವಾಧ್ಯಕ್ಷರಲ್ಲಿ ಒಂದು ಮನವಿ ಮಾಡ್ಕೊಳ್ತೇನೆ. ತಮ್ಮ ಸರ್ಕಾರ ಮಾಡುವಂತ ಕೆಲಸ ಧರ್ಮಸ್ಥಳ ಸಂಸ್ಥೆ ಮಾಡ್ತಾ ಇದೆ. ನಾವು ಪ್ರತಿ ವರ್ಷ ಸಾಹಿತ್ಯ ಸಮ್ಮೇಳನ ಗದಿ ವಿಭಾಗದಲ್ಲಿ ಮಾಡ್ತೇವೆ. ದಯವಿಟ್ಟು ಪ್ರತಿ ವರ್ಷ ತಮ್ಮ ಸಂಸ್ಥೆಯಿಂದ ನಮ್ಮ ಸಾಹಿತ್ಯ ಸಮ್ಮೇಳನಕ್ಕೆ ತಾವು ಏನಾದರೂ ಸಹಕಾರವನ್ನು ಮಾಡಬೇಕು ಅಂತ ಕೇಳ್ಕೊಂಡ ನಮ್ಮ ಕನ್ನಡ ಬೆಳೀಲಿಕ್ಕೆ, ಕನ್ನಡವನ್ನ ಬೆಳೆಸಲಿಕ್ಕೆ ನಮ್ಮ ಅಲ್ಲಮಪ್ರಭು ಸ್ವಾಮೀಜಿಯವರು ಕೊಟ್ಟಂತ ಮಾತನ್ನು ಏಳು ವರ್ಷವನ್ನು ನಡ್ಕೊತ ಬಂದಿದ್ದೇವೆ. ಅದೇ ರೀತಿ ಮುಂದೆ ನಡ್ಸ್ಕೊತಾ ಹೋಗ್ತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿವರಿಂದ ಎಲ್ಲರಿಗೂ.
ಉದ್ಘಾಟನೆ, ವೇದಿಕೆ ಉದ್ಘಾಟನೆ ಅಣ್ಣಾ ಸಾಹೇಬ್ ಹವಲೆ ಅವರ ತಾಯಿಯವರ ಹೆಸರ ಮೇಲೆ ಮತ್ತು ರಾವ್ ಸಾಹೇಬ್ ಪಾಟೀಲ್ ಇವರ ಮಂಟಪದ ಉದ್ಘಾಟನೆ, ಉತ್ತಮ್ ಪಾಟೀಲ್ ಅವರ ಉದ್ಘಾಟನೆಯನ್ನು ಇವತ್ತು ಅವರು ನೆರವೇರಿಸಿದ್ದಾರೆ. ಮತ್ತು ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಮತ್ತು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆಗಮಿಸಿದ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನನ್ನ ಪರಿಸ್ಥಿತಿ ಏನಾಗೈತೆ ಅಂದ್ರೆ, ಕಳೆದ ಮೂರು ದಿವಸಗಳಿಂದ ಎಲ್ಲ ಕಡೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ನಿನ್ನೆ ನಾವು ಸಿರುಗುಪ್ಪಿಗೆ ಹೈಸ್ಕೂಲ್ ಬಿಲ್ಡಿಂಗ್ ಅನ್ನ ರೂಮನ್ನು ಉದ್ಘಾಟನೆ ಮಾಡಕ ಹೋಗಿನಿ. ಸಾಯಂಕಾಲ ಎಲ್ಲ ಕಡೆ ಮಾತನಾಡಿ ಒಂಥರ ದನಿ ಸಂಪೂರ್ಣವಾಗಿ ಇವತ್ತ ಸರಿಯಾಗಿ ಮಾತನಾಡಲಿಕ್ಕೆ ಆಗ್ತಾ ಇಲ್ಲ ನನಗೆ. ಆದರೂ ಕೂಡ ನಾನು ಪ್ರಯತ್ನ ಮಾಡಿ ನನ್ನ ವಿಚಾರವನ್ನು ವ್ಯಕ್ತ ಮಾಡ್ತೀನಿ. ವಿಶೇಷವಾಗಿ ಇವತ್ತು ಪುಸ್ತಕವನ್ನು ತಾವೇನು ಬಿಡುಗಡೆ ಮಾಡಿದಿರಲ್ಲ, ನಂದಾದೀಪ, ಚಿಂಚಣಿಯ ಮಹಾಸ್ವಾಮಿಗಳ ಒಂದು ಕಾರ್ಯವೈಖರಿಯನ್ನ ಈ ನಂದಾದೀಪದ ಮೂಲಕ ತಾವು ಇವತ್ತ ಏನು ಬಿಡುಗಡೆ ಮಾಡಿದಿರಿ ಗುರುಗಳ ಕಡೆಯಿಂದ, ಇದು ಹೆಮ್ಮೆಯ ವಿಷಯ ಅಂತೇಳಿ ನಾವು ವೈಯಕ್ತಿಕವಾಗಿ ತಿಳ್ಕೊಂಡಿದ್ದೇವೆ. ಯಾಕಂದ್ರ ಚಿಕ್ಕೋಡಿಯ ಚಿಂಚಣಿಯ ಮಹಾಸ್ವಾಮಿಗಳ ಸಂಬಂಧ ನನಗೆ ಬಹಳ, ಅವರು ಕೈಲಾಸವಾಸಿ ಆಗೋಕ್ಕಿಂತ ಮೊದಲ ಒಂದು ಚಿಕ್ಕೋಡಿಯಲ್ಲಿ ಕಾರ್ಯಕ್ರಮ ಇಟ್ಟುಕೊಂಡಿದ್ರು. ಆ ಕಾರ್ಯಕ್ರಮಕ್ಕೆ ನಾವು ಹೋಗಿನಿ. ಅಲ್ಲಿಂದ ಅವ್ರೇನಂತಂದ್ರು, ಸರ್ ನಮ್ಮ ಮಠ ತನಕ ನೀವು ಬಂದು ಹೋಗ್ರಿ. ಆಯ್ತು ಗುರುಗಳ, ನೀವು ಆದೇಶ ಮಾಡಿ ಬರ್ತೇನೆ ಅಂತೇಳಿ ಅಲ್ಲಿ ಒಂದು ನಾವು ಮಹಾತ್ಮ ಸುಮಾರು ಮೂವತ್ತೈದು ಲಕ್ಷ ರೂಪಾಯಿದಲ್ಲಿ ಒಂದು ಮಹಾದ್ವಾರವನ್ನು ನಾವು ಕಟ್ತಾ ಇದ್ದೀವಿ. ಈಗ ಕುರ್ಚಿ ಹಾಕಕ್ಕೆ ಕೇಳಿದ್ರೆ ನನಗೆ ಗೊತ್ತಿದ್ದಿದ್ದಿಲ್ಲ. ಅಲ್ಲಿ ಹೋಗಿ ಕೂತರು, ನಾನು ಹೋಗಿ ಕೂತ್ನಿ. ಅವರಂದ್ರು, ಈ ನೀವು ಮೂವತ್ತೈದು ಲಕ್ಷ ರೂಪಾಯಿ ಕೊಟ್ಟಿದ್ದೀರಿ, ಇನ್ನೊಂದು ಸ್ವಲ್ಪ ಕಡಿಮೆ ಬೀಳ್ಬೋದು, ಅದನ್ನು ಕೊಟ್ಟ ಈ ನೀವು ಇದನ್ನ ಮಹಾದ್ವಾರವನ್ನು ಪೂರ್ತಿ ಮಾಡ್ಬೇಕಂತ ಹೇಳಿದ ನೆನಪು ಈ ಸಂದರ್ಭದಲ್ಲಿ ಬರ್ತಾ ಇದೆ. ಯಾಕಂದ್ರೆ ಅಷ್ಟೊಂದು ಚಿಂಚಣಿ ಮಹಾಸ್ವಾಮಿಗಳ ಜೊತೆ, ಅದೇ ಪ್ರಕಾರ ಇವತ್ತು ಚಿಕ್ಕೋಡಿ ಮಹಾಸ್ವಾಮಿಗಳ ಜೊತೆ ನಾನು ಒಳ್ಳೆ ಸಂಬಂಧ ಇಟ್ಟುಕೊಂಡಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ತಾವು ಸ್ವಾಗತ ಭಾಷಣದಾಗ ಹೇಳಿದ್ರಿ, ನನ್ನ ಜೀವಮಾನದಾಗ ಕನ್ನಡ ಮರಾಠಿ ಅಂತ ಏನೂ ಇಲ್ಲ. ಸುಮಾರು ಮೂವತ್ತೊಂಬತ್ತು ವರ್ಷ ರಾಜಕೀಯ ಜೀವನ, ರಾಜಕೀಯ ಜೀವನದಾಗ ನಾ ಯಾವ ಕನ್ನಡ ಮತ್ತು ಮರಾಠಿ ಅಂತ ನಾನು ಭೇದ ಭಾವ ಎಂದೂ ಮಾಡಿಲ್ಲ. ನೀವು ಮರಾಠಿ ಶಾಲೆ, ನೀವು ಕನ್ನಡ ಶಾಲೆಗೆ ರೂಮ್ ಕೇಳಿಲ್ಲ, ನಾವು ಕೊಟ್ಟಿಲ್ಲ. ಈಗ ಕೇಳಿದಿರಿ, ಕೊಡ್ತೇವೆ. ಸಾಹಿತ್ಯ ಸಮ್ಮೇಳನದಾಗ ತಮ್ಮ ವಿಚಾರನ ವ್ಯಕ್ತ ಮಾಡಿದ್ರು. ಎರಡು ಎರಡು ರೂಮ್ಗಳನ್ನು ಕೇಳಬೇಕಂತ ಹೇಳಿದ್ರು. ಒಂದು ರೂಮ್ ಕೊಟ್ಟಿನಿ, ಈ ವರ್ಷ ಒಂದು ರೂಮ್ ಕೊಡ್ತೀನಿ, ನಿಮಗೂ ಕೊಡ್ತೀವಿ. ನಮಗ ಶಿಕ್ಷಣ ಎಲ್ಲಕ್ಕಿಂತ ಮಹತ್ವ, ಮಕ್ಕಳಿಗೆ ಶಿಕ್ಷಣ ಕೊಡ್ಬೇಕು. ಈ ಒಂದು ಉದ್ದೇಶ ಇಟ್ಕೊಂಡು ನಾನು ಶಿಕ್ಷಕರ ಮತಕ್ಷೇತ್ರದಿಂದ ಆಯ್ಕೆ ಆಗಿದ್ದೀನಿ. ಆದ್ರೆ ಯಾವ್ದ ಖಂಡಿತವಾಗಿ ನಾನು ಮುಂಜಾನೆ ಕೂಡ ಇವತ್ತ ವಿಚಾರ ಮಾಡಿ ನಾ ನಾ ಹೋದ ಕೂಡಲೇ ನನಗೇನ್ ಕೇಳ್ತಾರಂದ್ರೆ ಕ್ಲಾಸ್ ರೂಮ್ ಕೇಳ್ತಾರೋ, ಎರಡು ಕ್ಲಾಸ್ ರೂಮ್ ಅನ್ನ ನೀವು ಈ ವರ್ಷ ಹಾಕ್ರಿ ಅಂತ ನಾ ಹೇಳೇ ಬಂದೀನಿ. ನಾನು ಸಮುದಾಯ ಭವನ ಕಟ್ಲಿಕ್ಕೆ ಜಾಗ ಕೊಡ್ರಿ, ಇಡೀ ವರ್ಷದಾಗನ ಸಮುದಾಯ ಭವನಕ್ಕೆ ನಾವು ಹಣ ಕೊಡ್ತೇವೆ. ಅದು ಕನ್ನಡ ಅಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ರಿ, ಬೇಕಾದ್ರೆ ಮರಾಠಿ ಸಾಹಿತ್ಯ ಸಮ್ಮೇಳನ ಮಾಡ್ರಿ, ಯಾವ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿ ಅದಕ್ಕೆ ದುಡ್ಡನ್ನು ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮಗ ಉತ್ತರ ಕೊಡ್ರಿ, ಈ ಒಂದು ವಾರ ಒಳಗೆ ಎಸ್ಟಿಮೇಟ್ ಮಾಡಿ ನಿಮ್ಗೆ ಹಣ ಒದಗಿಸುವಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಬಹಳ ಮಾತಾಡಬೇಕಾಗೈತಿ. ಆದ್ರೆ ಇವತ್ತು ವಿಶೇಷವಾಗಿ ಎಲ್ಲ ಹಿರಿಯ ಶ್ರೀಗಳಿದ್ದಾರೆ, ನಮ್ಮ ನಾಯಕರಾದ ಸುರೇಂದ್ರ ಕುಮಾರ್ ಅವರಿದ್ದಾರೆ, ಅವರಿಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಾನು ಒಂದು ವಿಷಯ ಈ.
ಸಮ್ಮೇಳನ ಅಂದ್ರೆ ಈ ಸಾಹಿತ್ಯ ರಸಿಕರಿಗೆ ಒಂದು ಔತಣದ ಊಟ. ಸಂಖ್ಯೆಯಲ್ಲಿ ಕಡಿಮೆ ಇದ್ರೂ ಕೂಡ ಆ ಸಾಹಿತ್ಯವನ್ನ ಆಲಿಸಬೇಕು, ಕೇಳಬೇಕು ಅನ್ನೋ ಮನೋಭಾವನೆ ಇರ್ತಕ್ಕಂಥವ್ರು ಈ ಸಾಹಿತ್ಯ ಸಮಾರಂಭಗಳಲ್ಲಿ ಭಾಗವಹಿಸ್ತಾರೆ. ಯಾಕೆಂದ್ರೆ ಯಾವುದೇ ಸಾಹಿತ್ಯ ಇರಬಹುದು, ಅದು ಮರಾಠಿ ಸಾಹಿತ್ಯ ಸಮ್ಮೇಳನ ಇರಬಹುದು, ಉರ್ದು ಸಾಹಿತ್ಯ ಸಮ್ಮೇಳನ ಇರ್ಬೋದು, ಕನ್ನಡ ಸಾಹಿತ್ಯ ಸಮ್ಮೇಳನ ಇರ್ಬೋದು. ಸಾಹಿತ್ಯ ಸಮ್ಮೇಳನಗಳಿಗೆ ಹೋಗ್ಬೇಕು. ವಿಚಾರವಂತರು ವಿಚಾರಗಳನ್ನೇ ಮಂಡಿಸ್ತಾರ, ಪುಸ್ತಕಗಳ ಬಿಡುಗಡೆ ಆಗ್ತಾ ಇರ್ತವೆ. ಜ್ಞಾನದ ಔತಣ ಕೂಟ ಸಾಹಿತ್ಯ ಸಮ್ಮೇಳನದಲ್ಲಿ ಇರ್ತದೆ. ಆ ಔತಣ ಕೂಟದ ಯಾರು ಭಾಗಿಯಾಗ್ತಾರೆ ಅವರು ಬುದ್ಧಿವಂತರಾಗ್ತಾರೆ, ಜ್ಞಾನವಂತರಾಗ್ತಾರೆ. ಹೆಚ್ಚಿನ ಜ್ಞಾನವನ್ನ ಆಯಾ ಭಾಷೆಗಳ ಮುಖಾಂತರ ಜನರಿಗೆ ನೀಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಆಗುತ್ತದೆ. ಯಾಕಂದ್ರೆ ಮನುಷ್ಯನ ಜನ್ಮ ದುರ್ಲಭ. ಯಾವತ್ತಾದ್ರೂ ಕೂಡ ನಾವು ನೋಡ್ತೇವೆ, ಇದು ಶಾಶ್ವತ ಅಲ್ಲ. ಮನುಷ್ಯನ ಜನ್ಮ ಶಾಶ್ವತ ಅಲ್ಲ. ಯಾಕೆಂದ್ರೆ ಹುಟ್ಟು ಸಾವುಗಳ ಮಧ್ಯೆ ಇರ್ತಕ್ಕಂಥ ನಡುವಿನಲ್ಲಿ ನಾವು ಯಾವ ತರದಿಂದ ಬದುಕನ್ನು ಸಾಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ನಡಿಬೇಕಾಗ್ತದೆ. ಅದಕ್ಕೆ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಮತ್ತು ಕರ್ನಾಟಕದ ಖ್ಯಾತ ಕವಿಗಳಾದಂತಹ ಅಂಬಿಕಾತನಯ ದತ್ತ ದ ರಾ ಬೇಂದ್ರೆ ಅವರು ಒಂದು ಮಾತು ಹೇಳಿದ್ದಾರೆ, ನಾನು ಯಾವತ್ತೂ ಕೂಡ ಸಾವಿಗೆ ಹೆದರೋದಿಲ್ಲ ಅಂತ. ನಾನು ಯಾವತ್ತೂ ಕೂಡ ಸಾವಿಗೆ ಹೆದರೋದಿಲ್ಲ, ಯಾಕೆಂದ್ರೆ ಸತ್ತ ಮೇಲೆ ನಾನು ಇರೋದಿಲ್ಲ ಅಂತ. ಸತ್ತ ಮೇಲೆ ನಾನು ಇರೋದಿಲ್ಲ ಅಂದ್ರೆ ಸಾವಿಗೆ ಹೆದರೋದಿಲ್ಲ. ಆದ್ರೆ ಸಾವು ಬರುತ್ತನ ನಾವು ವ್ಯವಸ್ಥಿತವಾಗಿ ಬದುಕಬೇಕಾದ್ರೆ ಅದಕ್ಕೆ ಸಾಹಿತ್ಯ ಬೇಕೇ ಬೇಕು. ಹೆಚ್ಚಿನದಾಗಿ ಸಾಹಿತ್ಯ ನಿರ್ಮಿತಿ ಆಗೋದು ಸಜೀವದ ಮೇಲೆ. ನಿರ್ಜೀವದ ಮೇಲೆ ಸಾಹಿತ್ಯವನ್ನು ನಿರ್ಮಿತಿ ಮಾಡಬೇಕಾದ್ರೆ ಬಹಳ ಕಷ್ಟ ಇದೆ. ಒಂದು ಕಲ್ಲು, ಒಂದು ಕುರ್ಚಿಯ ಮೇಲೆ ಸಾಹಿತ್ಯ ಮಾಡಬೇಕಾದ್ರೆ ಅದರಲ್ಲಿ ಮೊದಲು ಜೀವಗಳೇ ತುಂಬಬೇಕು, ಅದನ್ನು ಸಜೀವವಾಗಿ ಮಾಡಬೇಕು, ಆಮೇಲೆ ಅದರ ಮೇಲೆ ಸಾಹಿತ್ಯವನ್ನು ನಿರ್ಮಿಸಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅದಕ್ಕಾಗಿ ಎಲ್ಲ ಸಾಹಿತಿಗಳು ಕೂಡ ಬದುಕಿನ ಮೇಲೆ, ಸಜೀವದ ಮೇಲೆ, ಸಜೀವ ಸೃಷ್ಟಿಗಳ ಮೇಲೆ ಸಾಹಿತ್ಯಗಳನ್ನ ನಿರ್ಮಾಣ ಮಾಡತಕ್ಕಂತ ಕೆಲಸದಲ್ಲಿ ತೊಡಗಿರ್ತಾರೆ. ನಾವು ಕೂಡ ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಷ್ಟು ಮರಾಠಿ ಸಾಹಿತ್ಯ ಸಮ್ಮೇಳನಕ್ಕೆ ಜನ ಇಲ್ಲಿದ್ದವರೆಲ್ಲರೂ ಕೂಡ ನೀವು ಮರಾಠಿ ಸಾಹಿತ್ಯ ಸಮ್ಮೇಳನದಲ್ಲಿ ಇರ್ತೀರಿ. ಅದೇ ಪ್ರಕಾರ ಎಲ್ಲ ಮರಾಠಿ ಸಾಹಿತ್ಯ ಸಮ್ಮೇಳನದಲ್ಲಿ ಇರೋರು ಭಾಷಾ ಬಾಂಧವ್ಯವನ್ನ ಹೆಚ್ಚು ಮಾಡೋದಕ್ಕೆ ಅವರು ಕೂಡ ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಬೇಕು. ಇದು ಒಂದು ಜಾತಿಗೆ, ಒಂದು ಧರ್ಮಕ್ಕೆ, ಒಂದು ಊರಿಗೆ ಸೀಮಿತವಾದಂತಹ ಸಮಾವೇಶಗಳಲ್ಲ. ಸಾಹಿತ್ಯ ಸಮ್ಮೇಳನ ಯಾರು ಮನುಷ್ಯರಾಗಿ ಹುಟ್ಟಿದಾರೋ ಅವರು ಪ್ರತಿಯೊಬ್ಬರಿಗೂ ಕೂಡ ಈ ಸಾಹಿತ್ಯ ಸಮ್ಮೇಳನದ ಅವತರಣ ಕೂಡ ಅವಶ್ಯಕವಾಗಿದೆ. ಅದಕ್ಕೆ ಇವತ್ತಿನ ದಿವಸ ಇಲ್ಲಿ ನಮ್ಮೆಲ್ಲರನ್ನು ಕರೆಸಿದ್ದಾರೆ. ನಿನ್ನೆ ಮತ್ತು ಮೊನ್ನೆ ರಾಜು ಕಿಚಡಿ ಅವರು ಮತ್ತು ಸಾಹಿತ್ಯ ಸಮ್ಮೇಳನದ ಎಲ್ಲ ಸಂಗಡಿಗರು, ನಮ್ಮ ಜಿಲ್ಲಾ ಮಂತ್ರಿಗಳಾದಂತಹ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ.